Hello friends, welcome to my channel S K garden tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋದಲ್ಲಿ ತುಂಬ ಜನ ಕೇಳಿದಂಥ ಕ್ವಶನಿಗೆ ಇವತ್ತು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಗಿಡ ಅಂತ ನಿಮ್ಗೆ ಈಗಾಗಲೇ ಟೈಟಲ್ ನೋಡಿ ಗೊತ್ತಾಗಿರ್ಬೋದು. ಸೇವಂತಿಗೆ ಗಿಡದ ಬಗ್ಗೆ ನನಗೆ ತಿಳಿದಿರೋಕ್ಕೆ ಇನ್ನೊಂದು ಕೆಲವದಷ್ಟು ಒಂದಿಷ್ಟು ಮಾಹಿತಿ ಕೊಡ್ತೀನಿ. ತುಂಬ ಜನ ಕೇಳಿದ ಕ್ವಶನ್ ಏನಂದರೆ, ಗಿಡ ಎಲೆಗಳೆಲ್ಲ ಕೊಳೆತು ಹೋಗ್ತಾ ಇದೆ, ಇನ್ನು ಕೆಲವರು ಮೊಗ್ಗು ಸರಿಯಾಗಿ ಬರ್ತಾ ಇಲ್ಲ ಅಂತ ಕೇಳಿದ್ದಾರೆ, ಇನ್ನು ಕೆಲವರು ಇದಕ್ಕೆ ಯಾವ ಗೊಬ್ಬರ ಹಾಕ್ಬೇಕಕ್ಕ ಅಂತ ಕೇಳಿದ್ದಾರೆ. ಇದ್ರ ಬಗ್ಗೆ ನಾನೆಲ್ಲ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ. ಸಣ್ಣ ಸಣ್ಣ ಗಿಡದಲ್ಲೂ ಕೂಡ ಮೊಗ್ಗು ಜಾಸ್ತಿ ಬರೋಕ್ಕೆ ಏನು ಮಾಡಬೇಕು, ನಾನೇನು ಮಾಡಿದ್ದೆ ಅನ್ನೋದು ನಿಮ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಗ್ರೀನ್ ಸೇವಂತಿಗೆ ಬಗ್ಗೆ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಇದು ನನ್ನ ಸೇವಂತಿಗೆ ಗಿಡ. ಇದು ನಾನು ಈ ಸರ್ತಿ ಕೂಡ ಟೆರೆಸಲ್ಲೇ ಇಟ್ಟಿದ್ದೀನಿ. ಲಾಸ್ಟ್ ಇಯರ್ terrace garden ಟೆರೆಸಲ್ಲೇ ಇತ್ತು. ಅದು ಹೂವು ಹೇಗಾಗಿತ್ತು ಅಂತ ಕೂಡ ಸಣ್ಣ ಕ್ಲಿಪ್ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ, ಇದು ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ನೋಡಿ, ಅದೇ ಲಾಸ್ಟ್ ಇಯರ್ ಹೂವಾಗಿದ್ದು ಇದೇ ಪ್ಲೇಸಲ್ಲಿ ಇವೇ ಗಿಡಗಳು. ನಾನು ಏನು ಅದಕ್ಕೆ ಇದು ಮಾಡಲಿಲ್ಲ, ಪ್ರೂನ್ ಮಾಡಿಬಿಟ್ಟು ಸ್ವಲ್ಪ ಮಣ್ಣು ಹಾಕಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಗೊಬ್ಬರ ಮಣ್ಣು ಹಾಕಿದ್ದೀನಿ ಬಿಟ್ಟರೆ ಇನ್ನೇನು ಮಾಡಲಿಲ್ಲ. ಸೇಮ್ ಇದೇ ಹೂವು ಈ ಸರ್ತಿ ಕೂಡ ಆಗುತ್ತೆ ಇಲ್ಲಿ. ಅದ್ರ ಬಗ್ಗೆ ಯಾವುದೇ ಥರದ್ದು ಅನುಮಾನ ಇಲ್ಲ. ಇಲ್ಲಿದ್ದ ಗಿಡಗಳಲ್ಲಿ ಚೆನ್ನಾಗೇ ಬಂದಿದೆ. ಈ ಸೇವಂತಿಗೆ ಗಿಡಕ್ಕೆ ಜಾಸ್ತಿ ಬಿಸಿಲು ಬೇಕು. ಎಷ್ಟು ಬಿಸಿಲು ಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ಏಳರಿಂದ ಎಂಟು ಗಂಟೆಯಷ್ಟು ಬಿಸಿಲು ಬೇಕೇ ಬೇಕು ಇದಕ್ಕೆ. ಬಿಸಿಲು ಬಾರ್ದಿದ್ದ ಕಡೆ ಇಟ್ಟರೆ ಇದರಲ್ಲಿ ಚೆನ್ನಾಗಿ ಹೂವು ಬರಲ್ಲ. ಇನ್ನೊಂದು, ಇದು ಸ್ವಲ್ಪ ಗೊಬ್ಬರ ಕೂಡ ಹಾಕ್ತಾ ಇರ್ಬೇಕಾಗತ್ತೆ. ಗೊಬ್ಬರದ ಬಗ್ಗೆ ನಾನು ಹೇಳ್ತೀನಿ ನೆಕ್ಸ್ಟ್. ನೋಡಿ, ಇವಾಗ ನೋಡಿ, ಇವೆಲ್ಲ ಮೊಗ್ಗು ಬರ್ತಾ ಇದೆ ಇವಾಗ. ಇನ್ನೇನು ಇನ್ನು ಮಳೆಗಾಲ ಮುಗಿತಾ ಬಂತು. ಚಳಿಗಾಲ ಸ್ಟಾರ್ಟ್ ಆದ ತಕ್ಷಣ ನಮ್ಮ ಹೈದರಾಬಾದಲ್ಲಿ ಚಳಿಗಾಲ ಬಂದ್ರ ಮೇಲೇನೆ ಮೊಗ್ಗುಗಳೆಲ್ಲ ದೊಡ್ಡದಾಗ್ಬಿಟ್ಟು ಚೆನ್ನಾಗಿ ಅರಳುತ್ತೆ. ಅದೇ ಹೂವು ಬರೋ ಟೈಮಲ್ಲಿ ಏನಾದ್ರು ಮಳೆ ಬಂತಂದ್ರೆ ಆ ಟೈಮಲ್ಲಿ ಹೂವು ಎಲ್ಲ ಕೊಳ್ತೋಗುತ್ತೆ, ನಮಗೆ ಅದ್ರ ಕಮ್ಮಿ ಆಗುತ್ತೆ. ಅದು ಚೆಂದಾಗ್ಲಿ ಹೂವಾಗ್ಲಿ ಚ ಕಮ್ಮಿ ಆಗುತ್ತೆ. ನೋಡಿ, ಈಗ ನಿಮ್ಗೊಂದ್ಸತಿ ಬಿಸಿಲಿನ ಬಗ್ಗೆ ತೋರಿಸ್ತೀನಿ. ಇದು ನನ್ನ ಟೆರೆಸ್ ಮೇಲೆ ಇದೆ ಅನ್ನಲ್ಲ ನೋಡಿ, ಆ ಕಡೆ ಈಸ್ಟು, ಆ ಈಸ್ಟ್ ಕಡೆಯಿಂದ ಸೂರ್ಯ ಈ ಟೈಮಿಗೆ ಬರ್ತಾನೆ. ಈಗ ನೋಡಿ, ಏಳು ಗಂಟೆ ಏಳು ಆ ಮರ ಸ್ವಲ್ಪ ದಾಟ್ತಲ್ಲ ಅಂದ್ರೆ ಈ ಕಡೆ ಬಿಸಿಲು ಬರುತ್ತೆ ನಮ್ಗೆ. ಆಲ್ಮೋಸ್ಟ್ ಒಂದು ಎಂಟು ಗಂಟೆಯಿಂದ ಬಿಸಿಲು ಬರೋಕೆ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಆ ಎಂಟು ಗಂಟೆಯಿಂದ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆ ತನಕನೂ ಈ ಗಿಡದ ಮೇಲೆ ಬಿಸಿಲು ಬರ್ತಾ ಇರುತ್ತೆ. ಆಮೇಲೆ ಏನಾಗುತ್ತೆ ಅಂದ್ರೆ ಸೂರ್ಯ ನಮ್ಗೆ ಆ ಡಬ್ಬ ಕಾಣಿಸ್ತಿದೆಯಲ್ಲ, ಅದ್ರ ಹಿಂದ್ಗಡೆ ಹೋಗ್ಬಿಡ್ತಾನೆ. ಆವಾಗ ಇಲ್ಲಿ ನೆರಳು ಬರುತ್ತೆ. ಅಂದ್ರೆ ಇದು ಯಾಕೆ ತೋರಿಸಿ ಹೇಳ್ತಿದ್ದೀನಿ ಅಂದ್ರೆ, ಬಿಸಿಲು ಎಷ್ಟು ಇಂಪಾರ್ಟೆಂಟು, ಬಿಸಿಲಿದ್ರೇನೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವು ಒಂದು ಫಸ್ಟ್ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಬಿಸಿಲಿರ್ಲಾರ್ದಿದ್ದ ಕಡೆ ಇಟ್ರೆ ಆ ಗಿಡಗಳಲ್ಲಿ ಹೂವು ಕಮ್ಮಿ ಬರುತ್ತೆ. ಒಂದೊಂದ್ ಸರ್ತಿ ಹೂವನೇ ಬರಲ್ಲ, ಬರೀ ಗಿಡನೇ ಬೆಳೀತಿರುತ್ತೆ. ನಾನು ಫಸ್ಟ್ ಒಂದ್ ಸರ್ತಿ ಕೆಳಗಡೆ ಈ ಫುಟ್ಪಾತ್ ಮೇಲೆ ನಟ್ಟಿದ್ನಲ್ಲ, ಅದ್ರ ಹೂವೇ ಬಂದಿದ್ದಿಲ್ಲ ನಿಮ್ಗೆ. ಆವಾಗ ಕೂಡ ವಿಡಿಯೋ ಮಾಡಿ ತೋರಿಸಿದ್ದೆ ಸ್ಟಾರ್ಟಿಂಗಲ್ಲಿ. ಆಮೇಲೆ ಈ ಕಡೆ ಇರೋ ಗಿಡಗಳು ನೋಡಿ, ಸಿಕ್ಕಾಪಟ್ಟೆ ಸಾವಿರ ನೂರಾರು ಗಟ್ಟಲೆ ಮೊಗ್ಗುಗಳಾಗಿದೆ ನೋಡಿ. ನೋಡಿದ್ರೆ ಎಲ್ಲ ಕೊಂಬೆಲೂ ಆ ಮೊಗ್ಗಾಗಿದೆ ನೋಡಿ. ಸಣ್ಣ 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 ಮೊಗ್ಗು ಕಾಣಿಸ್ತಾ ಇರ್ಬೋದು ನಿಮ್ಗೆ. ನೋಡಿ, ಎಲ್ಲದರಲ್ಲೂ ಮೊಗ್ಗಾಗಿದೆ. ಈ ಮೊಗ್ಗಾಗಿದ್ರ ಮೇಲೆ ಇದನ್ನ ಪಿಂಚಿಂಗ್ ಮಾಡಬಾರ್ದು, ಅದನ್ನ ನೆನ್ಪಿಟ್ಕೊಳ್ಳಿ. ಯಾವ್ದಾದ್ರು ಒಂದು ಕೊಂಬೆಲಿ ಒಂದು ಮೊಗ್ಗು ಕಾಣಿಸಿದ್ರು ಕೂಡ ನಮ್ಗೆ ಆವಾಗ ಅದು ಪಿಂಚಿಂಗ್ ಮಾಡೋದು ನಿಲ್ಸ್ಬಿಡ್ಬೇಕು. ಒಂದ್ ವೇಳೆ ಮೊಗ್ಗಾಗ್ಲಿಲ್ಲ ಗಿಡದಲ್ಲಿ ಅಂದ್ರೆ ಪಿಂಚಿಂಗ್ ಇನ್ನೂ ಮಾಡ್ಬೋದು ನಾವು, ಇನ್ನೊಂದ್ ತಿಂಗಳ ತನಕನೂ ಮಾಡ್ಬೋದು. ಈ ಗಿಡಗಳಿಗೆ ನಾನು ಈಗ ಆ ಕಡೆ ಫಸ್ಟ್ ನೋಡಿದ್ರಲ್ಲ, ಆ ಸೇಮ್ ಅದೇ ಥರದ ಮದರ್ plants ಅವು ಕೂಡ. ಆದ್ರೆ ಅದಕ್ಕೆ ಸರಿಯಾಗಿ ನಾನು ಗೊಬ್ಬರ ಹಾಕಿದ್ದಿರಲ್ಲ, ಆ ಗಿಡಕ್ಕೆ ಎತ್ತಿ ಕಟ್ಟಿರ್ಲಿಲ್ಲ, ಸಪೋರ್ಟ್ ಕೊಟ್ಟಿರ್ಲಿಲ್ಲ, ಅದಕ್ಕೆ ಅಷ್ಟು ವೀಕ್ ಆಗಿದೆ. ಇನ್ನು ಈ ಪಾಟಲ್ಲಿ ಇರೋದು ನೋಡಿ, ಇದು ಒಂದೇ ಗಿಡ ಇದು. ಇದಕ್ಕೆ ಬಂದ ಮರಿಗಳು ಇವೆಲ್ಲ ಪಕ್ಕದಲ್ಲಿರೋದು. ಇದಕ್ಕೆ ನಾನು ಆ ಒಂದು ಟಬ್ಬನ್ನ ಹಾಗೆ ಇಟ್ಬಿಟ್ಟಿದ್ದೀನಿ, ನೋಡೋಣ ಯಾವ ಥರ ಹೂವು ಬರುತ್ತೆ ನೋಡೋಣ ಅಂತ ಒಂದು ಪ್ರಯೋಗ ಮಾಡೋಕ್ಕೋಸ್ಕರ ಈ ಟಬ್ಬಲ್ಲಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಹೂವು ಆಗ್ಬೋದು ಈ ಸರ್ತಿ ಅನ್ಕೊಂಡಿದ್ದೀನಿ. ಇದು ಕೋಲ್ ಕಟ್ಟಿ ಕೋಲ್ ನೆಟ್ಬಿಟ್ಟು ಕಟ್ಟಬೇಕು ಇದಕ್ಕೆ. ಆಮೇಲೆ ಇದು ಇನ್ನೊಂದು ಪಾಟಲ್ಲಿ ಇರೋದು. ನಾನು ಯಾಕೆ ಎಲ್ಲ ತೋರಿಸ್ತಿದ್ದೀನಿ ಅಂದ್ರೆ, ಕೆಲವ್ರಿಗೆ ಒಂದು ಅನುಮಾನ ಬರ್ಬೋದು, ಒಂದೆರಡು ಗಿಡ ಚೆನ್ನಾಗಿ ಬರ್ದಿ ಬಂದಿರತ್ತೆ, ಅದನ್ನೇ ತೋರಿಸ್ಬಿಟ್ಟು ಇವ್ರು ಇದು ಮಾಡ್ತಿದ್ದಾರೆ, ಸುಳ್ಳು ಹೇಳ್ತಿದ್ದಾರೆ ಅಂತ ಎಲ್ಲರೂ ಒಂದ್ ಕಡೆ ಅನುಮಾನ ಬಂದ್ರೆ ಅವ್ರಿಗೆ ಕ್ಲಿಯರ್ ಮಾಡೋಣ ಅಂತ ಬಿಟ್ಟು ನನ್ನ ಹತ್ರ ಇರೋ ಗಿಡಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ. ಒಂದು ಎರಡನೇದಾಗಿ ಪಾಟ್ ಸೈಜುಗಳೆಲ್ಲ ನೀವು ನೋಡ್ಲಿ ಅಂತ. ಇನ್ನೊಂದು ನೋಡಿ, ಇದು ದೊಡ್ಡ ಗ್ರೋ ಬ್ಯಾಗ್ ಅಲ್ಲಿ ಇದೆ. ಇದನ್ನ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ, ಯಾವ್ದು terrace garden ಟೂರ್ ಅಲ್ಲಿ ಕೂಡ. ಇದು ದೊಡ್ಡ ಪಾಟ್ ಅಲ್ಲಿ ಇರೋದ್ರಿಂದ ಎಷ್ಟು ಅಗಲವಾಗಿ ಬೆಳೆದಿದೆ ನೋಡಿ. ಇದು ಇದು ಆಲ್ಮೋಸ್ಟ್ ಒಂದು ವರ್ಷದಿಂದ ಇದರಲ್ಲೇ ಬೆಳೀತಾ ಇದೆ ನೋಡಿ, ಎಷ್ಟು ಇದೆ ನೋಡಿದ್ರೆ. ಅಂದ್ರೆ ಇದರಿಂದ ನಾವು ತಿಳ್ಕೊಳ್ಳೋದು ಏನಂದ್ರೆ, ದೊಡ್ಡ ಪಾಟ್ ಕೊಟ್ಟಷ್ಟು ಅದು ದೊಡ್ಡದ್ ಬೆಳೆಯುತ್ತೆ, ದೊಡ್ಡದ್ ಬೆಳೆದಷ್ಟು ನಮ್ಗೆ ಅದರಲ್ಲಿ ಹೂವು ಜಾಸ್ತಿ ಬರುತ್ತೆ ಅಂತ. ಈಗ ನಮ್ಗೆ ಈ ನರ್ಸರಿಲೆಲ್ಲ ಇದ್ ಮಾಡ್ತಿರ್ತಾರಲ್ಲ, ಆ ಹೂವು ಜಾಸ್ತಿ ಒಳ್ಳೆ ಗುಚ್ಛ ಬಂದಂಗ್ ಬಂದಿರತ್ತಲ್ಲ, ಅದಕ್ಕೆ ರೀಸನ್ ಇದೆ. ಅವ್ರು ಏನ್ ಮಾಡ್ತಾರಂದ್ರೆ ಕೆಳಗಡೆ ಮಣ್ಣಿಂದ ಇದಿಟ್ಟಿರ್ತಾರೆ, ಮಣ್ಣಿನ ಮೇಲೆ ಇಟ್ಟಿರ್ತಾರೆ ಆ ಪಾಟನ್ನ. ಅದ್ರಲ್ಲಿ ಚೆನ್ನಾಗಿ ಬೆಳೆದ್ರ ಮೇಲೆ ಅದ್ ಕೆಳಗಡೆ ತೆಗೆದ್ಬಿಟ್ಟು ಅದನ್ನ ಬೇರೆ ಪಾಟಿಗೆ ಹಾಕಿ ನಮಗ್ ತಂದು ಸೇಲ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಅದು ಹೂವಿನ ಗುಚ್ಛ ತರ ಇರುತ್ತೆ. ಒಂದೊಂದ್ರಲ್ಲಿ ಇನ್ನೂರು ಮುನ್ನೂರು ಹೂವು ಆಗ್ತಾ ಇರತ್ತೆ, ಇನ್ನು ಕೆಲವು ಸಾವಿರ ಕೂಡ ಹೂವು ಬರ್ತಾ ಇರತ್ತೆ ನೋಡಿ. ಇದನ್ನ ತೋರಿಸ್ತೀನಿ. ಇದು ಕಟಿಂಗ್ ಬೇರ್ ಬಂದ್ರ ಮೇಲೆ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸುವಾಗ ನೆಟ್ಟು ಗಿಡ ಇದು ಫೋರ್ ಇಂಚು ಗ್ರೋ ಬ್ಯಾಗ್ ಅಲ್ಲಿ ಇದೆ. ಇದ್ರಲ್ಲಿ ನೋಡಿ ಎರಡು ಮೂರು ಅಷ್ಟೇ ನಮ್ಗೆ ಬ್ರಾಂಚಸ್ ಬಂದಿದೆ. ಇದಕ್ಕೆ ರೀಸನ್ ಏನಂತ ಹೇಳಿದ್ರೆ, ಇದು ಒಂದು ಸಣ್ಣ ಗ್ರೋ ಬ್ಯಾಗ್ ಅಲ್ಲಿ ಇದೆ. ಎರಡನೇದಾಗಿ ಇದಕ್ಕೆ ಜಾಸ್ತಿ ಪಿಂಚಿಂಗ್ ಮಾಡ್ಲಿಲ್ಲ ನಾನು. ಪಿಂಚಿಂಗ್ ಮಾಡ್ಲಾರ್ದಿದ್ದ ತಕ್ಷಣ ಏನಾಗುತ್ತೆ ಅಂದ್ರೆ ಗಿಡಗಳಿಗೆ ಜಾಸ್ತಿ ಕೊಂಬೆ ಬರಲ್ಲ. ನೋಡಿ ಇವೆಲ್ಲ ಎಷ್ಟು ಬುಡದೇನೋ ದಪ್ಪ ಆಗಿದೆ, ಆದ್ರೆ ಮೇಲ್ಗಡೆ ತುದಿ ನೋಡಿದ್ರೆ ಒಂದು ಏಳು ಎಂಟು ಹೂವಿಗೆ ಅಷ್ಟೇ ಬರುತ್ತೆ, ಅದಕ್ಕಿಂತ ಜಾಸ್ತಿ ಬರಲ್ಲ ಈ ವರ್ಷ ಈ ಗಿಡದಲ್ಲಿ. ಈ ನೀವು ತೋರಿಸ್ತಿದ್ದೀನಲ್ಲ ಆ ಗಿಡದಲ್ಲಿ, ಯಾಕೆ ಸಣ್ಣ ಸಣ್ಣ ಪಾಟಲ್ಲಿ ಇರೋದ್ರಿಂದ. ಅಂದ್ರೆ ನಾವು ಸೇವಂತಿಗೆ ಗಿಡಕ್ಕೆ ದೊಡ್ಡ ಪಾಟ್ ಹಾಕ್ಬೇಕು ಅಂತ ಇದರಿಂದ ನಮಗೆ ಗೊತ್ತಾಗುತ್ತೆ. ಇನ್ನೊಂದು, ಈ ಕೌಡಂಗ್ ಕಂಪೋಸ್ಟ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಗಿಡಗಳಲ್ಲಿ ಬೆಳವಣಿಗೆ ಕಾಣಿಸುತ್ತೆ. ನಾನು ಬೇರೆ ಬೇರೆ ಗೊಬ್ಬರ ಎಲ್ಲ ಹಾಕಿ ನೋಡಿದ್ದೀನಿ, ಅಷ್ಟು ಚೆನ್ನಾಗಿ ನಂಗೆ ರಿಸಲ್ಟ್ ಸಿಕ್ಕಿಲ್ಲ. ಕೌಡಂಗ್ ಕಂಪೋಸ್ಟ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಅಂದ್ರೆ ಈ ಹಸುವಿನ ಗೊಬ್ಬರ ಇರುತ್ತಲ್ಲ, ಸ್ವಲ್ಪ ಹಳೇದು ನೋಡಿ ಹಾಕ್ಬೇಕು. ಇನ್ನೊಂದು ನಿಮ್ಗೆ ಇನ್ನೊಂದು ಹೇಳ್ತೆ ಅಂತ ಹೇಳಿದ್ದೆ, ಏನಂತ ಹೇಳಿದ್ರೆ ಫಂಗಸ್ ಬಂದಾಗ ಏನ್ ಮಾಡ್ಬೇಕಂತ, ಎಲೆಗಳೆಲ್ಲ ಕೊಳತೋಗ್ತಿದೆ ಅಂತ ತುಂಬಾ ಜನ ಕೇಳಿದ್ರಿ, ಅದಕ್ಕೆ ಆನ್ಸರ್ ಹೇಳ್ತೀನಿ ನೋಡಿ. ಈ ತರ ಎಲೆ ಈ ತರ ಎಲೆಗಳೆಲ್ಲ ಬಂದವಾಗ ಅದನ್ನೆಲ್ಲ ಫಸ್ಟ್ ಎಲ್ಲ ಕಂಪ್ಲೀಟ್ ಆಗಿ ತೆಗ್ದಾಕ್ಬಿಡಿ. ಆ ಎಲೆಗಳನ್ನೆಲ್ಲ ಎಷ್ಟು ಎಲೆಗಳು ಬಂದಿದೆ ಅಷ್ಟು ಎಲೆ ಫಸ್ಟ್ ಕಂಪ್ಲೀಟ್ ಆಗಿ ತೆಗೆದ್ಬಿಟ್ಟು ಚಿಗುರಿಗೆ ನೋಡಿ, ಅವ ಹೆಲ್ದಿ ಇದೆ ಓಕೆ, ಇಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ಕಟ್ ಮಾಡಬೇಡಿ. ಕಟ್ ಮಾಡಿಬಿಟ್ಟು ಒಂದು ಯಾವ್ದಾದ್ರು ಒಳ್ಳೆ ಫಂಗಿಸೈಡ್ ಹಾಕಿ. organic fungicide ಯಾವ್ದು ಅಂತ ಹೇಳಿದ್ರೆ ದಾಲ್ಚಿನ್ ಚಕ್ಕೆ ಪೌಡ್ರದ್ದು ಅದು ನೀರಲ್ಲಿ ಕುದಿಸಿ ತಣ್ಣಗಾದ್ರ ಮೇಲೆ ಸ್ಪ್ರೇ ಮಾಡ್ಬೋದು. ಇಲ್ಲಾಂದ್ರೆ ಒಳ್ಳೆ ಅರಿಶಿನ ಇದ್ರೆ ಸ್ಪ್ರೇ ಮಾಡ್ಬೋ ಹಾಕ್ಬೋದು, ಅದು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಪ್ಯಾಕೆಟಲ್ಲಿ ಸಿಕ್ಕಿರೋ ಅರಿಶಿನ ಏನು ಕೆಲ್ಸಕ್ಕೆ ಬರಲ್ಲ, ನಾವೇ ಮನೇಲಿ ಕುಟ್ಟಿ ಮಾಡಿದಂಥ ಅರಿಶಿನ ಇದ್ರೆ ಹಾಕ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ನಾವು ಮಾರ್ಕೆಟಲ್ಲಿ ಸಿಕ್ಕತ್ತಲ್ಲ ಫಾ ಇದು ಸಾಫ್ ಅಂತೇಳಿ ನಾನು ಯಾವಾಗಲೂ ತೋರಿಸ್ತಾ ಇರ್ತೀನಲ್ಲ, ಅದ್ರ ಬಗ್ಗೆ ಕೂಡ ನಾನು ನಾಲ್ಕು ದಿವಸದಲ್ಲಿ ವೀಡಿಯೋ ಮಾಡಿ ಹೇಳ್ತೀನಿ ನಿಮಗೆ ಡೀಟೇಲ್ಸ್. ಅದನ್ನು ತಂದಿಟ್ಕೊಂಡು ನೀವೆಲ್ಲ ಗಿಡಕ್ಕೆ ಹಾಕ್ಬೋದು. ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡಿಬಿಟ್ರೆ ಸಾಕು. ಸೊ ನಿಮ್ಗೆ ಈ ಫಂಗಸ್ ಈ ಫಂಗಸ್ ಬರೋದ್ರಿಂದ ನೀವು ಇದಾಗ್ಬೋದು. ಇನ್ನೊಂದು ಏನಂದರೆ ಈ ಮಣ್ಣಿಗೆ ಎಲೆಗಳು ತಾಕ್ತಾ ಇದ್ರೆ ಅಂಥ ಗಿಡಗಳಿಗೆ ಜಾಸ್ತಿ ಫಂಗಸ್ ಬರುತ್ತೆ. ನೋಡಿ, ಈ ಥರ ಕೆಳಗಡೆ ಇದೆಯಲ್ಲ ಇದನ್ನೆಲ್ಲ ತೆಗೆದ್ಬಿಡ್ಬೇಕು. ನೋಡಿದ್ರೆ ಮಣ್ಣು ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಏನು ರೀಸನ್ ಅಂದರೆ ಕೌಡಂಗ್ ಕಂಪೋಸ್ಟ್ ಅದರಲ್ಲಿ ಇರೋದ್ರಿಂದ ಅದು ತುಂಬ ಚೆನ್ನಾಗಿ ಬರುತ್ತೆ. ಈ ಇನ್ನು ನೆಕ್ಸ್ಟ್ ನಾನು ದೊಡ್ಡ ಪಾಟಿಗೆ ಹಾಕಿದ್ದಿದ್ರೆ ಇದನ್ನ ಗ್ರೋ ಬ್ಯಾಗಿಗೆ ಹಾಕಿದರೆ ಇದು ಕೂಡ ಇಷ್ಟಕ್ಕೆ ಮುಂಚೆ ಒಂದು ಪಾಟಲ್ಲಿ ತೋರಿಸಿದ್ದೆ ನಾನು ನಿಮಗೆ, ಒಂದು ಮೀಡಿಯಮ್ ಸೈಜಲ್ಲಿ ಇದ್ದಿದ್ದು ಅದು ಅಷ್ಟು ಹೂವಾರು ಆಗ್ತಿತ್ತು. ಅಂದ್ರೆ ಕನಿಷ್ಠ ಒಂದು ನೂರು ನೂರೈವತ್ತು ಹೂವಾರು ಆಗ್ತಿತ್ತು. ಆದರೆ ದೊಡ್ಡ ಪಾಟಲ್ಲಿ ಹಾಕಿದರೆ, ಹಾಕ್ಲಿಲ್ಲಗೋಸ್ಕರ ಸಣ್ಣಕ್ಕೆ ಬೆಳ್ಕೊಂಡಿದೆ ಇದು. ಈಗ ನಾನು ಇದನ್ನೇನು ರಿಪೋರ್ಟ್ ಮಾಡೋಕ್ಕೆ ಹೋಗಲ್ಲ, ಇದನ್ನ ಹಾಗೆ ಇಟ್ಬಿಡ್ತೀನಿ. ಯಾಕಂದ್ರೆ ಬೇಕಾದಷ್ಟು ಗಿಡ ಇದೆಯಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ಒಂದು ಏಳೆಂಟು ಪಾಟಲ್ಲಿ ಇದೆ, ಅದನ್ನೆಲ್ಲ ಬೇರೆ ಕಡೆ ಇಡ್ತೀನಿ ಬಿಸಿಲಿಗೆ ಬರೋ ಕಡೆ. ಇನ್ನೊಂದು ಗ್ರೀನ್ ಸೇವಂತಿಗೆ ಬಗ್ಗೆ, ಲಾಸ್ಟ್ ಇಯರ್ ಆದರೆ ಗ್ರೀನ್ ಸೇವಂತಿಗೆ ಆಗಿತ್ತು ನನ್ನ ಹತ್ರ. ಈ ಸರ್ತಿ ಆ ಗಿಡ ಇದೆಯೋ ಇಲ್ಲೋ ಅಂತ ಅನುಮಾನವಾಗಿದೆ. ಈ ಗಿಡ ಏನಾದರೂ ಹೂವು ಆದರೆ ನಿಮ್ಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಬೇರೆ ಗಿಡ ಥರನೇ ಬೆಳೆಸೋದು, ಕಲರ್ ಚೇಂಜ್ ಬಿಟ್ಟರೆ ಅದಕ್ಕೇನು ಎಕ್ಸ್ಟ್ರಾ ಏನು ಕೇರ್ ಇರಲ್ಲ ಬಿಡಿ. ನೋಡಿ, ಇದನ್ನೆಲ್ಲ ಬೇರೆ ಇದು ಬೇರೆ ಕಡೆ ಇಟ್ಟಿದ್ದೀನಿ, ಬಿಸಿಲು ಜಾಸ್ತಿ ಬರೋ ಕಡೆ. ನೋಡಿ, ಎಲ್ಲ ಗೋಡೆ ಮೇಲೆ ಹರಿಸಿ ಇಟ್ಬಿಟ್ಟಿದ್ದೀನಿ ಅದನ್ನ. ಇದು ರೆಡ್ ಡಿಸೆಂಬರ್. ನೋಡಿ, ಇಲ್ಲಿ ಜಾಸ್ತಿ ಬಿಸಿಲು ಬರುತ್ತೆ. ಇಷ್ಟು ದಿವಸ ಇದ್ದ ಕಡೆ ಅದಕ್ಕೆ ನೆರಳಿತ್ತು, ಅದಕ್ಕೆ ಜಾಸ್ತಿ ಬೆಳ್ತಿಲ್ಲ. ಇನ್ನು ಮೊ ಮೊಗ್ಗ ಹೂವಾಗೋ ಸೀಸನ್ ಎಲ್ಲ ಅದಕ್ಕೆ ಬಿಸಿಲಲ್ಲಿ ಇಟ್ಟಿದ್ದೀನಿ. ಇದು ಫ್ರೆಂಡ್ಸ್ ಇವತ್ತಿನ ನನ್ನ ಸೇವಂತಿಗೆ ಗಿಡ. ಇನ್ನೂ ಬೇಕಾದಷ್ಟು ವಿಷಯ ಹೇಳೋದಿದೆ, ಇನ್ನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ನಾನು ನಿಮಗೆ, ಓಕೆನಾ? ನನ್ನ ವಿಡಿಯೋ ನೋಡೋದಕ್ಕೆ thank you, bye bye.